ಹಲೋ, ಏನಪ್ಪ ಮೈಕುನು ನನ್ ಕಿಂಡಲ್ ಮಾಡ್ತಾ ಐತೆ?
ಕಿಂಡಲ್ ಮಾಡಿದ್ ಮೈಕಲ್ವಾ ಅವನು? ಫ್ರೆಂಡ್ಸ್, ಇವತ್ತು ಕಟ್ಟೆ ಡೇ. ಕಟ್ಟೆ ಅಂದ ತಕ್ಷಣ ನಿಮ್ಗೆಲ್ಲ ಅರಳಿ ಕಟ್ಟೆ, ತುಳಸಿ ಕಟ್ಟೆ, ಸೋಮಾರಿ ಕಟ್ಟೆ ಜ್ಞಾಪಕಕ್ಕೆ ಬರ್ಬೋದು. ಆದ್ರೆ ಇದು ಕಾಲೇಜ್ ಕ್ಯಾಂಪಸ್ ಕಟ್ಟೆ. ಇಲ್ಲಿ ಇಡೀ ಕಾಲೇಜ್ ಹಿಸ್ಟ್ರಿ, ಜಿಯಾಗ್ರಫಿ ಪುಕ್ಸಟ್ಯಾಗಿ ಸಿಗುತ್ತೆ. ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಮತ್ತೆ ಇಲ್ಲಿ ನಿಮಗೆ ಜನರಲ್ ನಾಲೆಜ್ ಇಂಪ್ರೂವ್ ಆಗುತ್ತೆ. ಇಂಥ ಒಂದು ಪವಿತ್ರವಾದ ಕಟ್ಟೆಗೆ ಸುಣ್ಣ ಬೇಡವಾ, ಬಣ್ಣ ಬೇಡವಾ, ಇದ್ರ ಮೇಲೆ ಕಾಲ ಕಳೆಯೋ ನಮಗೆ ನೆರಳು ಬೇಡವಾ? ಇಂಥ ಖರಾಬಾಗಿರೋ ಕಟ್ಟೆ ಅಭಿವೃದ್ಧಿಗೆ ಫಂಡ್ ಕಲೆಕ್ಟ್ ಮಾಡಬೇಕು ಅನ್ಕೊಂಡಿದೀವಿ. ಎಲ್ಲರೂ ಮಿನಿಮಮ್ ಫಿಫ್ಟಿ ರುಪೀಸ್, ಮ್ಯಾಕ್ಸಿಮಮ್ ತಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತ ಕೈ ಮುಗಿದು ಕೇಳ್ಕೊತಾ ಇದೀವಿ. ಒಲೆ ಮಂಜ ಕ್ಯೂ ಮಾಡ್ಸೋ, ಗೆಳೆಯ ಗೆಳತಿಯರೆಲ್ಲ ಲೈನಾಗಿ ಹಾಕಿ.
ಗುರು, ಕ್ಯೂ ಮಾಡಿ, ಬನ್ನಿ ಬನ್ನಿ.
ಲೈನಾಗ ಹಾಕಿ, ಲೈನ್ ಹಾಕ್ಬೇಡಿ.
ನಮಸ್ಕಾರ ಬ್ರದರ್. ಗುರು, ಅಟೆಂಡೆನ್ಸ್ ಶಾರ್ಟೇಜ್ ಆದ್ರೆ ನೋಡ್ಕೊಬೇಕು ಗುರು.
ಐನೂರು ಹೊಡಿ ನಡಿ, ಸೀದಾ ಎಕ್ಸಾಮಿನೇಷನ್ ಬಾ, ಎಲ್ಲ ನಾವು ನೋಡ್ಕೋತೀವಿ. ನಡಿ ನಡಿ
ಗುರು. ಅಯ್ಯೋ ಗುರು, ಇರೋದೇ ಹತ್ತು ರೂಪಾಯಿ ಗುರು.
ಅಂಡರ್ವೇರ್ ಅಲ್ಲಿ ಸೀಕ್ರೆಟ್ ಪ್ಯಾಕೆಟ್ ಇಂದ ಅಮೌಂಟ್ ಎತ್ಲ.
ನಿಂಗೇನ್ ಗೊತ್ತಾಯ್ತು ಗುರು?
ಹಾಸ್ಟೆಲ್ ಒಂದು ವಾರ ನೀನ್ ಅಂಡರ್ವೇರ್ ಅಭ್ಯಾಸ ಆಗಿತ್ತು ಗೊತ್ತಾ?
ಹೌದು,
ಅದು ನಾನೇ ಹಾಕೊಂಡಿದ್ದು.
ಪ್ರಿನ್ಸಿ ಪ್ರಿನ್ಸಿ ಬಂದ್ರು ಕಣೆ.
ಏನಿದು ಏನಿದೆಲ್ಲ? What is this nonsense?
ಕಟ್ಟೆಡೆ sir, ನೀವು ಒಂದ್ ತೌಸಂಡ್ ರುಪೀಸ್ ಕೊಟ್ರೆ ಲೈಫ್ ಮೆಂಬರ್ ಆಗ್ಬೋದು.
ಇಡಿಯಟ್, ಯಾರ ಜೊತೆ ಮಾತಾಡ್ತಾ ಇದೀಯ ಅಂತ ಜ್ಞಾನ ಇದೆಯಾ ನಿಂಗೆ? ನಾಚಿಕೆ ಆಗಲ್ಲ ನಿಂಗೆ? ಕಾಲೇಜ್ ಬಿಟ್ಟು ಐದು ವರ್ಷ ಆಯ್ತು, ಇದೇ ಕ್ಯಾಂಪಸ್ ಅಲ್ಲಿ ಪೋಲಿ ಎಳಿತಾ ಇದೆಯಾ?
ಈ ಕಟ್ಟಾರೋಪಲ್ಲ ಬೇಡ ಸರ್, ನಾವು ಎಲ್ಲಾರ ತರ ನಿಯತ್ತಿಂದಾನೇ ಬದುಕ್ತಾ ಇರೋದು ಗೊತ್ತಾ?
ಹ್ಮ್, ಓಲ್ಡ್ ಸ್ಟೂಡೆಂಟ್ಸ್ ಅಂತ ನಮ್ಮನ್ ಕ್ಲಾಸ್ ರೂಮ್ ಒಳಗ್ ಸೇರ್ಸಲ್ಲ.
ದುಡಿಯೋಣ ಅಂದ್ರೆ ಗೌರ್ಮೆಂಟ್ ಕೆಲ್ಸನೇ ಕೊಡ್ತಿಲ್ವಲ್ಲ ಸರ್.
ದಂಡ್ ಪಿಂಡಗಳಂತ ಮನೆಗೆ ಸೇರ್ಸೋದಿಲ್ವಲ್ಲ ಸ್ವಾಮಿ.
ಲವ್ ಮಾಡೋಣ ಅಂದ್ರೆ ಹುಡುಗಿರೇ ಬೀಳಕ್ಕಿಲ್ವಲ್ಲ ಸರ್.
ಏನು?
ಅಲ್ಲ, ಎಲ್ಲಿ ಕಾಲ ಕಳೆಯೋಣ ಅಂತ ಹೇಳ್ದೆ ಅಷ್ಟೇ ಸರ್.
ಈ ಕಾಲೇಜಲ್ಲಿ ಓದಿರೋ ಒಬ್ರಿಗಾದ್ರೂ ಇದು ನಮ್ ಕಾಲೇಜು ಅನ್ನೋ ಸೆಂಟಿಮೆಂಟ್ ಇದೆ ಸರ್.
ಓದೋದೆಲ್ಲ ಇಲ್ಲಿ, ದುಡಿಯೋದು ಫಾರಿನ್ ಅಲ್ಲ ಸರ್.
ಹಾ,
ಆದ್ರೆ ನಾವೀ ಮಣ್ಣಿನ ಮಕ್ಕಳು ಸಾರ್.
ಕಾಲೇಜ್ ಋಣನ ತೀರ್ಸಕ್ಕೋಸ್ಕರ ಇಲ್ಲೇ ಇದೀವಿ ಸರ್.
ಈ ಬಿಲ್ಡಿಂಗು, ಕ್ಯಾಂಪಸ್ಸು, ಲೆಕ್ಚರರ್ಸು, ಸ್ಟೂಡೆಂಟ್ಸು, ನೀವು, ಆಹಾ,
ಈ ಸೆಂಟಿಮೆಂಟ್ಸ್ ಎಲ್ಲ ಬಿಟ್ಟು ಎಲ್ಲಿಗೆ ಹೋಗೋದು ಸರ್?
ಲೇ ಮಾಮ, ಇವನ ಹತ್ರ ಕಣ್ಣೀರ್ ಹಾಕೊಂಡು ಸುಮ್ನೆ ಕಾಸು ಹಾಕ್ಬಿಟ್ಟು ಹೋಗ ಕೇಳಲಿ.
ಲೋಫರ್ಸ್, ನೀವು ಮಿತಿ ಮೀರಿ ಹೋಗ್ತಾ ಇದ್ದೀರಾ. ನಿಮ್ಗೆ ಹೇಗ್ ಬುದ್ಧಿ ಕಲ್ಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಮಾಮ, ಪ್ರಿನ್ಸಿಪಾಲ್ ಹೋಯ್ತವ್ರಲ್ಲ, ಯಾಕೆ ಕಾಸಿಲ್ವಂತ ಅವ್ರ ಹತ್ರ?
ಪರ್ಸು ಅವ್ನ ಹೆಂಡತಿ ಕಿತ್ ಮಡಿಕೊಂಡು ಅಂತ ಕಡುವ.
ಓ, ಇವನ್ ಬಾಟ್ನಿ ಮೇಡಮ್ ಜೊತೆ ಓಡಾಡೋದು ಅವ್ರಿಗೂ ಗೊತ್ತಾಗಿರ್ಬೇಕೇನೋ.
Hello, police station.
ಯಾಕೆ ಈ ರೀತಿ ಗುಮ್ ಕಟ್ಕೊಂಡು ನಿಂತಿದ್ದೀರಾ? ಏನ್ ನಡೀತಿದೆ?
ಪ್ಲೀಸ್ ಕಂಟ್ರೋಲ್ ಮಾಡ್ಕೊಳ್ಳೋ, ಕಂಟ್ರೋಲ್ ಮಾಡ್ಕೋ ಪ್ಲೀಸ್.
ಏನಾಯ್ತು?
ಯಾವ ಬಾಯಲ್ಲಿ ಹೇಳಿ ಸರ್, ಇಪ್ಪತ್ತೈದು ವರ್ಷದಿಂದ ಈ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ರು ಸರ್.
ಸರ್, ಸೆಂಚುರಿ ಸೆಂಚುರಿ ಹೊಡಿತಾರೆ ಅನ್ಕೊಂಡಿದ್ವಿ ಸರ್, ಆದ್ರೆ ಐವತ್ತಕ್ಕೆ ರನ್ ಔಟ್ ಆಗೋದ್ರು ಸರ್.
ಗಾಂಧೀಜಿ ಪಾರ್ಟ್ ಟೂ ಆಗಿದ್ರು ಸರ್, ಆದ್ರೆ ಬೆಳಿಗ್ ಬೆಳಿಗ್ಗೆನೆ
ಹಾರ್ಟ್ ಅಟ್ಯಾಕ್ ಆಗೋಯ್ತು ಸರ್.
I am sorry. ಮತ್ತೆ ಯಾರೋ ಗಲಾಟೆ ನಡೀತಿದೆ ಅಂತ ಫೋನ್ ಮಾಡಿದ್ರಲ್ಲ?
ಹ್ಞೂ ಸರ್, ಎಲ್ಲ ಲೆಕ್ಚರರ್ಸು ಸೇರ್ಕೊಂಡು ನಮ್ ಪ್ರಿನ್ಸಿಪಲ್ ಸತ್ತಿದ್ದೆ ಕಾರಣವಾಗಿಟ್ಕೊಂಡು ಕಾಲೇಜಿಗೆ ರಜಾ ಕೊಡ್ಬೇಕು ಅಂತಿದ್ರು ಸರ್.
ಹ್ಞೂ ಸರ್. ಸರ್, ನಮ್ ಪ್ರಿನ್ಸಿಪಲ್ಲು ಅವ್ರು ಬದುಕಿದ್ದಾಗ ಒಂದೇ ಒಂದು ದಿನ ಒಂದೇ ಒಂದು ದಿನಾನು ರಜಾ ತಗೊಂಡಿರ್ಲಿಲ್ಲ ಸರ್.
ರಜಾ ದಿನಾನು ವರ್ಕ್ ಮಾಡ್ತಿದ್ರು, ಕಾಲೇಜಿಗೆ ಕೀರ್ತಿ ತರಬೇಕು ಅಂತ ಅವ್ರ ಆಸೆ ಆಗಿತ್ತು ಸರ್.
ಅದಕ್ಕೆ ಸ್ಟೂಡೆಂಟ್ಸ್ ಎಲ್ಲ ರಜಾ ಬೇಡ ಅಂತ ಶಾಂತಿಯಿಂದ ಕೂತಿದೀವಿ ಸರ್.
ಯಾರೋ ಖತರ್ನಾಕ್ ಲೆಕ್ಚರರು ನಿಮ್ಗೆ ಈ ರೀತಿ ಫೋನ್ ಮಾಡ್ಬಿಟ್ಟವ್ರೆ ಸರ್.
ಎಂಥ ಸ್ಟೂಡೆಂಟ್ಸು ಆಗತ್ ಸರ್.
ಹಾ, ಲೆಕ್ಚರರ್ಸ್ ಯಾಕಿಲ್ಲ ಅಂತ ನಾ ಎನ್ಕ್ವೈರಿ ಮಾಡ್ತೀನಿ.
ಹಲೋ, ಬನ್ನಿ ಇನ್ಸ್ಪೆಕ್ಟರ್.
ಹಾ, I am sorry, ಹೀಗಾಗ್ಬಾರ್ದಾಗಿತ್ತು.
ಹೌದು ಸರ್, ಹೀಗಾಗ್ಬಾರ್ದಾಗಿತ್ತು.
ಮೊದಲಿಂದಲೂ ಈ ರೀತಿ ಪ್ರಾಬ್ಲಮ್ ಇತ್ತಾ?
ಇತ್ತು ಸರ್, ಆದ್ರೆ ಈ ರೇಂಜ್ಗೆ ಹೋಗಿರ್ಲಿಲ್ಲ.
ಬಾಡಿ ಎಲ್ಲಿದೆ?
ಆ ಬಾಡಿ?
ಅದೇ ಪ್ರಿನ್ಸಿಪಾಲ್ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರಲ್ಲ ಅವ್ರದ್ದು.
What are you talking? I am the principal.
ನೀವು?